haveri ಯ ಬ್ಯಾಡಗಿ ತಾಲೂಕಿನಲ್ಲಿ ಬೆಳ್ಳಂಬೆಳಗ್ಗೆ ಜವರಾಯ ಅಟ್ಟಹಾಸ ಮೆರೆದಿದ್ದಾನೆ. ಸವದತ್ತಿ ರೇಣುಕಾ yallamma ನ ದರ್ಶನ ಪಡೆದು ಮನೆಗೆ ವಾಪಸ್ಸಾಗುತ್ತಿದ್ದ 13 ಮಂದಿ ಮಸಣ ಸೇರಿದ್ದಾರೆ. ಇಂದು ನಸುಕಿನ ಜಾವ 4 ಗಂಟೆಗೆ ಸಂಭವಿಸಿದ ಭೀಕರ ರಸ್ತೆ ಅಪಘಾತದಲ್ಲಿ 13 ಮಂದಿ ದುರಂತ ಸಾವಿಗೀಡಾಗಿರುವ ಹೃದಯ ವಿದ್ರಾವಕ ಘಟನೆ ನಡೆದಿದೆ. haveri ಜಿಲ್ಲೆಯ ಬ್ಯಾಡಗಿ ತಾಲೂಕಿನ ಗುಂಡೇನಹಳ್ಳಿ ಕ್ರಾಸ್ ಬಳಿಯ ಪುಣೆ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಈ ದುರ್ಘಟನೆ ಸಂಭವಿಸಿಬಿಟ್ಟಿದೆ. ರಸ್ತೆ ಬದಿಯಲ್ಲಿ ನಿಂತಿದ್ದ ಲಾರಿಗೆ ವೇಗವಾಗಿ ಬಂದ ಟಿಟಿ ವಾಹನ ಡಿಕ್ಕಿ ಹೊಡೆದ ಪರಿಣಾಮ 13 ಮಂದಿ ದುರಂತ ಸಾವಿಗೀಡಾಗಿದ್ದಾರೆ. ಮೃತರನ್ನ ಪರಶುರಾಮ್, ಭಾಗ್ಯ, ನಾಗೇಶ್, ವಿಶಾಲಾಕ್ಷಿ, ಅರ್ಪಿತಾ, ಸುಭದ್ರಾಬಾಯಿ, ಪುಣ್ಯ, ಮಂಜುಳಾಬಾಯಿ, ಆದರ್ಶ, ಮಾನಸ, ರೂಪ, ಮಂಜುಳಾ ಎಂದು ಗುರುತಿಸಲಾಗಿದೆ. ಮೃತರೆಲ್ಲರೂ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ ಹೊಳೆಹೊನ್ನೂರು ಬಳಿಯ ಎಮ್ಮಿಹಟ್ಟಿ ಗ್ರಾಮದವರು. ಸದ್ಯ 13 ಮಂದಿ ಸಾವು ದೃಢವಾಗಿದ್ದು, ಇನ್ನು ಮೂವರ ಸ್ಥಿತಿ ಗಂಭೀರವಾಗಿದೆ. ಸಾವಿನ ಸಂಖ್ಯೆ ಹೆಚ್ಚಾಗುವ ಸಾಧ್ಯತೆಗಳು ಕೂಡ ಇದೆ. ಈ ದುರ್ಘಟನೆಯಲ್ಲಿ ಸಣ್ಣ ಸಣ್ಣ ಮಕ್ಕಳು ಕೂಡ ಮೃತಪಟ್ಟಿದ್ದಾರೆ. ತಾಯಿಯ ಎದುರೇ ಅವಳಿ ಮಕ್ಕಳ ಸಾವು ಕಂಡು ಆಂಬ್ಯುಲೆನ್ಸ್ ಸಿಬ್ಬಂದಿ ಕಣ್ಣೀರು ಹಾಕಿದ್ದಾರೆ. ಓರ್ವ ಬಾಲಕಿ ಮತ್ತು ಅಜ್ಜಿಗೆ ಸ್ಥಿತಿ ಗಂಭೀರವಾಗಿದ್ದು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಟಿಟಿ ವಾಹನದಲ್ಲಿ 15ಕ್ಕೂ ಹೆಚ್ಚು ಮಂದಿ ಪ್ರಯಾಣಿಸ್ತಾ ಇದ್ರು. ಡಿಕ್ಕಿಯ ರಭಸಕ್ಕೆ ಟಿಟಿ ವಾಹನ ಸಂಪೂರ್ಣ ನುಜ್ಜುಗುಜ್ಜಾಗಿದ್ದು ಮೃತದೇಹಗಳು ಅಪ್ಪಚ್ಚಿಯಾಗಿವೆ. ಸವದತ್ತಿ ರೇಣುಕಾ yallamma ನ ದೇವಿ ದರ್ಶನ ಮಾಡಿಕೊಂಡು ಸ್ವಗ್ರಾಮಕ್ಕೆ ಹಿಂದಿರುಗುವಾಗ ಈ ದುರ್ಘಟನೆ ಸಂಭವಿಸಿದೆ. ಅತಿಯಾದ ವೇಗವೇ ಅಪಘಾತಕ್ಕೆ ಕಾರಣ ಎನ್ನಲಾಗಿದೆ.
ಇದು ಘಟನೆ ಹೆಂಗಾಯ್ತಮ್ಮ, ಯಾವಾಗಾಯ್ತು, ಎಲ್ಲಿಂದ ಹೋಗಿದ್ರಿ?
ನಾವು ಇದಕ್ಕೆ ಹೋಗಿ ಜೈಲಿಗೆ ಹೋಗಿದ್ವಿ.
ಹಾಂ.
ನಮ್ಮಪ್ಪ ಇದು ಇದ್ದಕ್ಕಿದ್ದಂತೆ ಇದಕ್ಕೆ ಜೋರು ಇರುತ್ತಲ್ಲ ಅದು ಹೊಲಕ್ಕೆ ಹೋಗ್ಬಿಟ್ಟೆ ನಾನು.
ಹ್ಞೂ.
ಆವಾಗ ಪೆಟ್ಟು ಬಿತ್ತು ನನಗೆ, ಜ್ಞಾನ ತಪ್ಪಿತ್ತು.
ಹ್ಞೂ. ಹ್ಞೂ. ಯಾವ ಊರು? ಊರು?
MIT.
ಹೌದಾ? ಎಲ್ಲಿಗೆ ಹೋಗಿದ್ರಮ್ಮ?
ನಾವು ಜೈಲಿಗೆ ಹೋಗಿದ್ವಿ.
ದೇವ್ರಿಗೆ? ಯಾವ ದೇವರು?
ಮಹಾರಾಷ್ಟ್ರ.
ಮಹಾರಾಷ್ಟ್ರ. ಹಾಂ ಹಾಂ ಹಾಂ. ಎಷ್ಟು ಗಂಟೆಗೆ ಟೈಮ್ ಮಕ್ಕೊಂಡಿದ್ರೇನೋ ಗಾಡ್ಯಾಗ? ಹಾಂ ಹಾಂ. ನಿಮ್ಗೆ ಯಾವಾಗ ಅರಿವಾಯ್ತಮ್ಮ?
ನನಗೆ ಆಸ್ಪತ್ರೆಗೆ ಬಂದಮೇಲೆ ಗೊತ್ತಾಯ್ತು.
ಹ್ಞೂ. ಎಲ್ಲ ಒಂದೇ ಫ್ಯಾಮ್ಲಿ ಏನು ಮತ್ತು ಬೇರೆ ಬೇರೆ?
ಎಲ್ಲ ಒಂದೇ ಫ್ಯಾಮಿಲಿ.
ಒಂದೇ. ಯಾವಾಗ ಹೋಗಿದ್ರಮ್ಮ, ಎಷ್ಟು ದಿವಸದಿಂದ ಹೋಗಿದ್ರಿ ದೇವ್ರಿಗೆ?
ನಾವು ಈಗ 3 ದಿವಸದಿಂದ ಹೋಗಿದ್ದೆ.
ಹ್ಞೂ. ಹೌದಮ್ಮ.
ಯಾರು ನಿಮ್ಮಪ್ಪ, ಅವ್ವ, ಅಮ್ಮ, ಬೇರೆ ಬೇರೆ ಇದ್ದಾರ, ಎಲ್ಲರೂ ಇದ್ರಾ?
ನಮ್ಮ ಚಿಕ್ಕಪ್ಪ, ನಮ್ಮ ಅವ್ವ, ನಮ್ಮ ಅಜ್ಜಿ ಹೊಸ ಇದ್ವಿ, ನಮ್ಮ ಅಕ್ಕ ಎಲ್ಲ ಹೋಗಿದ್ವಿ.
ಹ್ಞೂ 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 ಇದು ಇದು ಅಮ್ಮ, ಈಗ ನೀವು ಇದು ಇದ್ರಲ್ಲ, ಹೋಗಿ ಬಂದ್ರಲ್ಲ, ಟೋಟಲ್ ಎಷ್ಟು ಜನ ಇದ್ರಿ ನೀವು ಟ್ರಿಪ್ ಹೋಗೋ ಹೊತ್ನ್ಯಾಗ ದೇವ್ರಿಗೆ?
ನಾವು 16 ಜನ ಇದ್ವಿ.
ಎಷ್ಟು?
16.
17?
16.
16 ಜನ ಇದ್ರಿ. ಹಾಂ, ಎಲ್ಲ ಒಟ್ಟಿಗೆ ಹೋಗಿದ್ರಮ್ಮ?
ಹ್ಞೂ.
ಹ್ಞೂ, ಹೌದಾ? ನಿಮ್ಗೆ ಇಲ್ಲಿ ಪ್ರಜ್ಞೆ ಬಂದು, ಇಲ್ಲಿ ಬಂದ ಮೇಲೆ ಪ್ರಜ್ಞೆ ಬಂದಿದೆಯಾ?
ಹ್ಞೂ.
ಹೌದಾ?
ಸದ್ಯ ಟಿಟಿ ವಾಹನದಲ್ಲಿ ಸಿಲುಕಿಕೊಂಡಿರುವ ಮೃತದೇಹಗಳನ್ನ ಅಗ್ನಿಶಾಮಕ ಸಿಬ್ಬಂದಿ ಮತ್ತು ಸ್ಥಳೀಯ ಪೊಲೀಸರು ಹೊರತೆಗೆಯುತ್ತಿದ್ದಾರೆ. ಘಟನೆಯಲ್ಲಿ ಗಂಭೀರವಾಗಿ ಗಾಯಗೊಂಡವರನ್ನ haveriಯ ಜಿಲ್ಲಾಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಘಟನಾ ಸ್ಥಳಕ್ಕೆ haveriಯ ಎಸ್ಪಿ ಅಂಶುಕುಮಾರ್ ಹಾಗೂ ತಂಡ ಭೇಟಿ ನೀಡಿ ಪರಿಶೀಲನೆ ನಡೆಸ್ತಾ ಇದ್ದಾರೆ.